ಒಂದೇ ಸಿನಿಮಾನಲ್ಲಿ 50 ಪಾತ್ರ ನಾವು ಮಾಡ್ತಾ ಇರೋದು. 10 ಡೈರೆಕ್ಟರ್ಸ್ ಇದ್ದಾರೆ. ಸ್ಟೋರಿ ಲೈನ್ ಬಂದು ಒಂದು ಊರಿಂದ ಒಂದು ಹುಡುಗ ಬರ್ತಾನೆ, ಓಕೆ, ಪ್ಲಸ್ ಒಂದು ಸೈಂಟಿಸ್ಟ್ ಬಂದು ಒಂದು ನೀರು ಮಾಡ್ತಾರೆ, ಅದರಲ್ಲಿ ಮಿಕ್ಸಿಂಗ್, ಅದು ಕುಡಿಯುವಾಗ ಬೇರೆ ಬೇರೆ ಪಾತ್ರ ಮಾಡ್ಕೊಂಡು ಹೋಗ್ತಾರೆ. ಇದರಲ್ಲಿ ಲಾಸ್ಟ್ ಕನ್ನಡಗೋಸ್ಕರ ಇದು ಒಂದು ಫಿಲ್ಮ್ ಮಾಡಿದ್ರದು. ಇದ್ರದ್ದು ಫುಲ್ ಡೀಟೇಲ್ಸ್ ನಿಮಗೆ ಜಸ್ಟ್ ನೆಕ್ಸ್ಟ್ ಕಾನ್ಫರೆನ್ಸ್ ನಲ್ಲಿ ನಾನು ಒಟ್ಟು ಸಾಯಿ ಪ್ರಕಾಶ್ ಸರ್.
ನೀವು ಮಾತಾಡಿ. ಎಷ್ಟು ಸೀನ್ ಇರುತ್ತೆ ಸರ್ ಅದರಲ್ಲಿ?
ಟಾಸ್ಕ್ ಬಗ್ಗೆ ಇದು 4 ಡೈರೆಕ್ಟರ್ಸ್, ಸಾಯಿ ಪ್ರಕಾಶ್ ಸರ್ ಒಂದು ಇದು ಮಾಡ್ತಾರೆ ಡೈರೆಕ್ಷನ್, ಮತ್ತು ಮಿಥುನ್ ಮತ್ತು ಡೈರೆಕ್ಟರ್ಸ್ ಸುರೇಶ್ ಅವರು ಇದ್ದಾರೆ ಮತ್ತು ಮಹೇಶ್ ಅವರು ಇದ್ದಾರೆ ಮೈಸೂರಿಂದ. 4 ಜನ ಬಂದು ಡೈರೆಕ್ಟ್, ನಾನು 4 ಕ್ಯಾರೆಕ್ಟರ್ಸ್ ಮಾಡ್ತಾ ಇದ್ದೀನಿ. ಇದರಲ್ಲಿ ಒಂದು ವಿಲನ್ ಮತ್ತು ಒಂದರಲ್ಲಿ ಸೈಕೋ ಮಾಡ್ತಾ ಇದ್ದೀನಿ, ಒಂದು ಪಾತ್ರದಲ್ಲಿ ಲವರ್ ಬಾಯ್, ಇನ್ನೊಂದು ಪಾತ್ರದಲ್ಲಿ ಇದು ಡಿಟೆಕ್ಟಿವ್ ಮಾಡ್ತಾ ಇದ್ದೀನಿ.
ಸರ್, 50 ಸೀನು ಎಷ್ಟು ಸೀನ್ ಬರುತ್ತೆ ಅಲ್ಲಿ?
ಹೌದು.
10 ಜನ ಡೈರೆಕ್ಟರ್ ಅಂದ್ರಲ್ಲ, 10 ಜನ ಡೈರೆಕ್ಟರ್ ಅಂದ್ರಲ್ಲ,
10 ಜನ ಡೈರೆಕ್ಟರ್ಸ್ ಅಲ್ಲಿ ಆಲ್ಮೋಸ್ಟ್ ಟೋಟಲಿ 75 ಸೀನ್ಸ್ ಬರ್ತಾ ಇದೆ ಅದರಲ್ಲಿ. 75 ಸೀನ್ಸ್ ಮತ್ತು 2 ಸಾಂಗ್ಸ್ ಇದೆ ಅದರಲ್ಲಿ.
ಅಂದ್ರೆ ಒಬ್ಬೊಬ್ಬರಿಗೆ ಏಳು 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 ಸೀನು ಕೊಟ್ಟಾರೆ.
ಎಲ್ಲ ಹೊಸಬ್ರು ಡೈರೆಕ್ಟರ್ಸ್ ಮತ್ತು ಸ್ವಲ್ಪ ಎಕ್ಸ್ಪೀರಿಯನ್ಸ್ ಡೈರೆಕ್ಟರ್ಸ್ ಇದ್ದಾರೆ ಇದರಲ್ಲಿ. ಇದು ನೆಕ್ಸ್ಟ್ ಇದರಲ್ಲಿ ಎಲ್ಲ ಡೀಟೇಲ್ಸ್ ಇರ್ತದೆ. ಜಿಂದಾಬಾದ್ 14 ಸಾಂಗ್ಸ್. ಹೌದು ಸರ್, 14 ಸಾಂಗ್ಸ್ ತುಂಬಾ soulful, almost soulful love story ಇದೆ. ಹೌದು, ಹಿಂದಿ ಮತ್ತು ಮಲ್ಟಿ ಲ್ಯಾಂಗ್ವೇಜ್ ಮಾಡ್ತಾ ಇದ್ದೀವಿ.
ಜನ ಗಿನ್ನಿಸ್ ರೆಕಾರ್ಡ್ ಆ ಥರ ಏನಾದ್ರು ಪ್ಲಾನ್ ಮಾಡ್ತಾರೆ?
ಕನ್ನಡದಲ್ಲಿನೂ ರಿಲೀಸ್ ಆಗುತ್ತೆ. ಹೌದು ಸರ್, ಹೌದು ಸರ್, ಪ್ರಯತ್ನ ಮಾಡ್ತಾ ಇದ್ದೀವಿ ನಾವು.
ಅದಕ್ಕೋಸ್ಕರ ಮಾಡ್ತಾರೆ.
ಮೊದಲದಾಗಿ ಕಮಲ್ ಅವ್ರಿಗೆ ನನ್ನ ಅಭಿನಂದನೆಗಳು, ಶುಭಾಶಯಗಳು. ಕಮಲ್ ಪ್ರೊಡಕ್ಷನ್ಸ್ ತುಂಬ ಚೆನ್ನಾಗಾಗಿದೆ, ತುಂಬ ಚೆನ್ನಾಗಿ ಕಾಣಿಸ್ತಿದೆ, ತುಂಬ ಪಾಸಿಟಿವ್ ಆಗಿದೆ. Wishing you all the best. Kamal ಅವ್ರು ಆ್ಯಕ್ಚುಲಿ ನನಗೆ I think ಕೆಲವು ತಿಂಗಳ ಹಿಂದೆ ಒಂದು ಬೇರೆ ಫಂಕ್ಷನಲ್ಲಿ ಪರಿಚಯ ಆಗಿತ್ತು. ಅವ್ರ ಹತ್ರ ಮಾತಾಡ್ತಾ ಮಾತಾಡ್ತಾ ತುಂಬ ಖುಷಿ ಆಯಿತು. ಯಾಕಂದರೆ ಅವ್ರು ನನಗೆ ಹೇಳಿದ್ರು 200 ಮಿನಿ ಥಿಯೇಟರ್ಸ್ ಪ್ಲ್ಯಾನ್ ಮಾಡ್ತಾ ಇದ್ದೀನಿ, ಅದರಲ್ಲಿ 80% ನನ್ನ ಕನ್ನಡ ಮೂವೀಸೇ ಅದರಲ್ಲಿ ಪ್ರೊಜೆಕ್ಷನ್ಸ್ ಇಟ್ಕೊತೀನಿ ಅಂತ. Because ಖಂಡಿತ that is the need of the hour ಅನ್ಸುತ್ತೆ ನನಗೆ. We need more theatres. ನಿಮ್ಮೆಲ್ಲರಿಗೂ ಗೊತ್ತಿದೆ, ತುಂಬ ಥಿಯೇಟರ್ಸ್ ಕ್ಲೋಸ್ ಆಗ್ತಿದೆ. ಆ್ಯಂಡ್ ಸರ್ ಹೇಳ್ದಾಗೆ ತುಂಬ ಖುಷಿ ಆಯಿತು, ಇತ್ತೀಚೆಗೆ ಎಲ್ಲ ಮೂವೀಸ್ ಚೆನ್ನಾಗಿ ಹೋಗ್ತಿದೆ, ಜನ ವಾಪಸ್ ಥಿಯೇಟರ್ಸ್ಗೆ ಬರ್ತಿದೆ ಅಂತ. ಬಟ್ ಯಾಕೋ ಒಂದು ಭಯ ದಟ್ ತುಂಬ ಹಳೆ ಥಿಯೇಟರ್ಗಳೆಲ್ಲ ಕ್ಲೋಸ್ ಆಗ್ತಿದೆ, ತುಂಬ ನೆನಪುಗಳಿದೆ ನಮಗೆ, ಆ ಥರ ಥಿಯೇಟರ್ಸ್ಗಳು ಎಲ್ಲ ಕ್ಲೋಸ್ ಆಗ್ತಿದೆ. ಆ್ಯಂಡ್ ಪಬ್ಲಿಕ್ ಬರ್ತಾ ಇಲ್ಲ, ಮಲ್ಟಿಪ್ಲೆಕ್ಸಸ್ ಕಾಸ್ಟ್ಲಿ ಆಗ್ತಿದೆ. ಅದರಲ್ಲಿ ನೀವು 200 ಮಿನಿ ಥಿಯೇಟರ್ಸ್ ಪ್ಲ್ಯಾನ್ ಮಾಡಿ ಒಂದು ರೀಸನಬಲ್ ಆಗಿ ಒಂದು ಮಿನಿ ಥಿಯೇಟರ್ಸ್ ಅಲ್ಲಿ ಬರೀ ಕನ್ನಡ ಮೂವೀಸ್ ತೋರಿಸಿ ಒಂದಷ್ಟು ವಾಪಸ್ ಆಡಿಯನ್ಸ್ಗೆ ಕಳ್ಸೋಣ ಥಿಯೇಟರ್ಸ್ಗೆ ಅಂತ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಮಾಡ್ತೀವಿ ಅಂತ ತುಂಬ ಖುಷಿ ಆಯಿತು. ಸೊ ಮುಖ್ಯವಾಗಿ ಅದಕ್ಕೋಸ್ಕರ ನಾನು ಬಂದು ಇವತ್ತು ಆ್ಯಕ್ಚುಲಿ ಅದು ತುಂಬ ಖುಷಿ ಆಯಿತು ನನಗೆ ಕೇಳಿ. ಅದ್ರ ಜೊತೆಲಿ ಒಂದು ಪಾತ್ರ ಮಾಡಿದ್ರೆ ಕಷ್ಟ, ಅದರಲ್ಲಿ 50 ಪಾತ್ರ ಮಾಡ್ತೀರಾ ಅಂದರೆ ಖಂಡಿತ hats off to you, because ಒಂದು ಒಳ್ಳೆ I think inspiration ಎಲ್ಲ ಆರ್ಟಿಸ್ಟ್ಸ್ಗೆ ಈ ಥರ. Because ಎಲ್ಲೋ ನಮಗೆ ಈವನ್ ಡುವಲ್ ರೋಲ್, ಡುವಲ್ ಪಾತ್ರ ಅಂದರೆ ತುಂಬ ಕಷ್ಟ ಆಗುತ್ತೆ, ಬಟ್ 50 ಪಾತ್ರ ತಗೊಂಡು ಮಾಡೋದು ಒಂದು ಚಾಲೆಂಜ್ ಖಂಡಿತ. ಆಲ್ the best you. ನನಗೆ ತುಂಬ ಕುತೂಹಲ ಇದೆ ಅದು ಹೇಗೆ ಬರುತ್ತೆ ಅಂತ ಒಂದು ಮೂವಿ, ಆ್ಯಂಡ್ ತುಂಬ ದೊಡ್ಡ ಜವಾಬ್ದಾರಿ ಅದು ಕೂಡ. ಪ್ರತಿಯೊಂದು ಮೂವಿನಲ್ಲಿ ಒಂದು ಬೇರೆ ಕಾನ್ಸೆಪ್ಟ್ ಇದೆ. So I think he's very creative. ಒಂದು ಮೂವಿನಲ್ಲಿ ನಾಲ್ಕು ಜನ ಡೈರೆಕ್ಟರ್ಸ್, ಇನ್ನೊಂದು ಮೂವಿನಲ್ಲಿ ಬೇರೆ ಬೇರೆ 50 ಪಾತ್ರೆ ಅವರೇ ಮಾಡ್ತಿದ್ದಾರೆ ಅಂತ. ಇನ್ನೊಂದು ಒಂದು the suit ಅಂತ ಒಂದು ಮೂವಿದು ಒಂದು ಬೈಟ್ ಕೊಟ್ಟಿದೆ. ಸೊ ಒಂದಂದ್ರೆ ಅವ್ರದ್ದು ಕ್ರಿಯೇಟಿವಿಟಿಗೆ ನಾನು ಖಂಡಿತ ಹ್ಯಾಟ್ಸ್ ಆಫ್ ಹೇಳ್ತೀನಿ. ಆ್ಯಂಡ್ ಆಬ್ವಿಯಸ್ಲಿ ಅವ್ರ ಆಫೀಸ್ ನೋಡಿ ಅನಿಸ್ತಾ ಇದೆ ಅವರು ತುಂಬಾ ರಿಚ್ನೆಸ್ ಅವ್ರಿಗೆ ಇಷ್ಟ. ಸೊ ಖಂಡಿತ I think budget ಕಡೆ ಕೂಡ ತುಂಬಾ ಚೆನ್ನಾಗಿ ಒಂದು ಪ್ರದರ್ಶನ ಮಾಡ್ತಾರೆ ಅಂತ ನನ್ನ ನಂಬಿಕೆ. ಸೊ ತುಂಬಾ ಖುಷಿ ಆಯ್ತು. Wishing you all the best. ಖಂಡಿತ ನೀವೆಲ್ಲರೂ ಸಪೋರ್ಟ್ ಮಾಡಿ. ನಮ್ಮ ಕನ್ನಡ ಇಂಡಸ್ಟ್ರಿಯಿಂದ ತುಂಬಾ ಜನ ಇಂಟರ್ನ್ಯಾಷನಲಿ ಹೆಸರು ಮಾಡ್ತಿದ್ದಾರೆ, ತುಂಬಾ ಹೆಮ್ಮೆ ಅನ್ಸುತ್ತೆ. ಸೊ ನೀವು ಕೂಡ ಹಂಗೆ ಬೆಳೀಲಿ ಅಂತ ನನ್ನ ಆಶೆ.
ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ಇವತ್ತು ವೇದಿಕೆಯಲ್ಲಿರುವ ಹಿರಿಯ ನಿರ್ದೇಶಕರಾದ ಶ್ರೀ ಸಾಯಿ ಪ್ರಕಾಶ್ ಅವರಿಗೆ, ಶ್ರೀಮತಿ ಪ್ರಿಯಾಂಕಾ ಉಪೇಂದ್ರ ಮೇಡಮ್ ಅವರಿಗೆ, ನಿರ್ಮಾಪಕರ ಸಂಘದ ಅಧ್ಯಕ್ಷರಾದಂಥ ಆತ್ಮೀಯರಾದ ಶ್ರೀ ಬಣಕಾರ್ ಅವರಿಗೆ, ಮತ್ತು ಮತ್ತೊಬ್ಬ ನನ್ನ ಆತ್ಮೀಯ ಮಿತ್ರ ನಿರ್ದೇಶಕ ರವಿ ಶ್ರೀವತ್ಸ ಅವ್ರಿಗೆ, ಹಾಗೆ ವೇದಿಕೆಯಲ್ಲಿ ಹಿಂಭಾಗದಲ್ಲಿ ಕೂತಿರುವಂಥ ಕಮಲ್ ಅವರ ತಂದೆಯವರಿಗೆ ಮತ್ತು ಇವತ್ತಿನ ಈ ಕಾರ್ಯಕ್ರಮದ ಹೀರೋ ಕಮಲ್ ಅವರಿಗೆ ಎಲ್ರಿಗೂ ವಂದಿಸ್ತಾ, ನಾನು ಭಾಳಷ್ಟು ವಿಷಯಗಳನ್ನು ಸಾಯಿ ಪ್ರಕಾಶ್ ಸರ್ ಏನೆಲ್ಲ ಹೇಳಿದ್ರು ಅದೆಲ್ಲನೂ ನಾನು ಹೇಳಿದೆ ಅಂತಲೇ ಅಂದ್ಕೊಳ್ಳಿ. ಯಾಕೆ ಅಂದರೆ ರಿಪಿಟೇಷನ್ ಆಗೋದು ಬೇಡ. ನಾನಿಲ್ಲಿ ಒಳಗಡೆ ಇನಾಗ್ರೇಷನ್ ಆದಮೇಲೆ ಬರ್ತಾ ಒಂದು ಬೋರ್ಡ್ ನೋಡಿದೆ, MD room ಅದು. ನಾನು ಟಕ್ ಅಂತ ಮ್ಯಾಡ್ ಅಂತ ಓದ್ಕೊಂಡೆ. ಆಮೇಲೆ ನಿಧಾನ ನೋಡಿದೆ MD. ಯಾಕೆ ಮ್ಯಾಡ್ ಅನ್ನೋ ಪದ ಇಲ್ಲಿ ಬಳಸ್ತೀನಿ ಅಂದರೆ, ನಮ್ಮ ಕಮಲ್ ಅವರು ಸಿನಿಮಾ ಮೇಲೆ ಇರುವಂಥ ಉತ್ಸಾಹ, ಪ್ರೀತಿ ಇದೆಯಲ್ಲ, ಅದು ಹುಚ್ಚೆ. ನಿಜವಾಗ್ಲೂ ಅದು ಸಿನಿಮಾ ಹುಚ್ಚು. ಯಾಕೆಂದ್ರೆ ಅವರು ಪ್ರತಿ ಸಲ ನನ್ನ ಭೇಟಿ ಆದಾಗಲೂ ಕೂಡ ಸಿನಿಮಾ ಕತೆ, ಹಾಡು, ಅವರು ಒಳ್ಳೆ ಸರೋದ್ ವಾದಕರು ಕೂಡ. ಆ ಸಂಗೀತದ ಬಗ್ಗೆ ಮಾತಾಡ್ತಾರೆ, ಆ ಪಾತ್ರಗಳ ಬಗ್ಗೆ ಮಾತಾಡ್ತಾರೆ. ತುಂಬಾ ಆ ಸಿನಿಮಾದ ಗೀಳು ಅಂತ ಏನು ಹೇಳ್ತೀವಿ, ಅದು ಅತಿಯಾಗಿ ಇರುವಂಥ ವ್ಯಕ್ತಿ. ಹಾಗಾಗಿ ಅವ್ರಿಗೆ ಸಿನಿಮಾದ ಆಚೆಗೂ ಇರುವ ಬಿಸ್ನೆಸ್ ಏನಿದೆ, ಆ ಬಿಸ್ನೆಸ್ ಮಾಡ್ತಾ ಮಾಡ್ತಾನೆ ಯಾವಾಗಲೂ ಸಿನಿಮಾ ಬಗ್ಗೆನೇ ಧ್ಯಾನ ಮಾಡುವಂಥ ಒಂದು ಮನಸ್ಸು. ಹಾಗಾಗಿ ಅವರು ಪ್ರೊಡಕ್ಷನ್ ಕಂಪ್ನಿ ಮಾಡ್ತಾರೆ, ಡಿಸ್ಟ್ರಿಬ್ಯೂಷನ್ ಮಾಡ್ತಾರೆ, ಆ್ಯಕ್ಟ್ ಮಾಡ್ತಾರೆ, ಮ್ಯೂಸಿಕ್ ಮಾಡ್ತಾರೆ, ಕನ್ಸ್ಟ್ರಕ್ಷನ್ ಅಲ್ಲ ಸಿನಿಮಾ, ನಾನು ಬರೀ ಸಿನಿಮಾದ ಹೇಳ್ತೀನಿ, ಸಿನಿಮಾ ಹೊರತಾಗಿ ನೂರಾರು ಕೆಲಸ ಸಿನಿಮಾದೊಳಗಿರುವ ಎಲ್ಲ ಕೆಲಸವನ್ನು ಮಾಡ್ತಾರೆ. ಆ ಒಂದು ಆಸಕ್ತಿ, ಆ ಪ್ರೀತಿ ಇದೆಯಲ್ಲ, ಬಹಳ ಖುಷಿ ಅನ್ಸುತ್ತೆ ನೋಡ್ತಾ ಇದ್ರೆ. ಏನು ಮನುಷ್ಯನಿಗಿರುವಂಥ ಝೀಲ್ ಅಂತೀವಲ್ಲ, ಅಂತ ಉತ್ಸಾಹ. ಆ ಉತ್ಸಾಹ ಇವತ್ತು ಒಂದು ರೀತಿಯ ಗಟ್ಟಿಯಾದ ಕಾರ್ಯರೂಪಕ್ಕೆ ಬಂದಿದೆ, ಆರಂಭ ಆಗಿದೆ. ಅದರ ಹಿಂದೆ ಇವರೇನು ಈ 3-4 ಸಿನಿಮಾಗಳು ಮತ್ತು ಅವರೆಲ್ಲ ಹೇಳಿದ್ರು, ಇದೆಲ್ಲ ಈಗಾಗಲೇ ಒಂದು ಮಟ್ಟಿಗೆ ಸಂಪೂರ್ಣ ಗ್ರೌಂಡ್ ವರ್ಕ್ ನಡೆದ್ಬಿಟ್ಟಿದೆ, ಪಾಯ ಹಾಕೊಂಡ್ಬಿಟ್ಟಿದ್ದಾರೆ. ಬಿಲ್ಡಿಂಗ್ ಕಟ್ಟಕ್ಕೆ ಅಷ್ಟೇ ಬಾಕಿ, ಈಗ ಶುರು ಮಾಡ್ತಾರೆ. ಅತಿ ಶೀಘ್ರದಲ್ಲೇ ತೆರೆಗೆ ಬರುತ್ತೆ. ಅವರಿಗೆ ಶುಭಾಶಯನ ಕೋರ್ತೀನಿ. ಅವರ ಸಿನಿಮಾಗಳು, ಅವರ ಶ್ರಮ ಎಲ್ಲವೂ ಫಲಿಸಲಿ, ಒಳ್ಳೆಯ ಫಲವನ್ನು ಭಗವಂತ ಕೊಡಲಿ ಅಂತ ಅವ್ರಿಗೆ ಹಾರೈಸ್ತೀನಿ. ಇವತ್ತೇನು ಪ್ರೊಡಕ್ಷನ್ ಸಂಬಂಧಪಟ್ಟಂಥ ಎಡಿಟಿಂಗ್, DI ಎಲ್ಲವನ್ನ ಮಾಡಿದ್ದಾರೆ. ಇದಕ್ಕೆ ಹೆಚ್ಚು ಜನ ಬಳಸ್ಕೊಳ್ಳುವಂತಾಗಲಿ. ಮತ್ತು ಮೇಡಮ್ ಹೇಳಿದಾಗೆ ಮಿನಿ ಥಿಯೇಟರ್ ಕಟ್ಟಬೇಕು ಅನ್ನುವ ಅವರ ಕನಸು, ಆ ಕನಸಿಗೆ ಶಕ್ತಿ ತುಂಬಲಿ ಕಲಾದೇವತೆ ಅಂತ ಹಾರೈಸ್ತಾ ಅವರಿಗೆ ಒಳ್ಳೇದಾಗ್ಲಿ ಅಂತ ಮತ್ತೊಮ್ಮೆ ಹಾರೈಸ್ತೀನಿ. All the best sir.
ವೇದಿಕೆಯಲ್ಲಿ ಇರ್ತಕ್ಕಂಥ ಪ್ರತಿಯ ಹಿರಿಯರಿಗೂ ಮತ್ತು ಮಾಧ್ಯಮ ಮಿತ್ರರಿಗೂ ಎಲ್ರಿಗೂ ನಮಸ್ಕಾರ ಹೇಳ್ತಾ ಇದ್ದೇನೆ. ನನ್ನ ಗುರುಗಳಾದಂತಹ ಸಾಯಿ ಪ್ರಕಾಶ್ ಸರ್ ಮತ್ತು ನನ್ನ ಗುರುಗಳಾದಂತಹ ನಾಗೇಂದ್ರ ಪ್ರಸಾದ್ ಸರ್ ಮತ್ತು ನಿರ್ಮಾಪಕರ ಸಂಘದ ಅಧ್ಯಕ್ಷರಾದಂತಹ ಉಮೇಶ್ ಬಣಕರ್ ಸರ್ ಮತ್ತು ಮೇಡಮ್ ಎಲ್ರಿಗೂ ನಮಸ್ಕಾರ ಹೇಳ್ತಾ, ಎಲ್ಲರೂ ಏನು ಹೇಳಿದಾರೋ ಅದನ್ನೇ ಕಟ್ ಆ್ಯಂಡ್ ಪೇಸ್ಟ್ ಮಾಡ್ಕೊಳ್ಳಿ. ಸೊ ಅದಷ್ಟೇ, ಕಟ್ ಆ್ಯಂಡ್ ಪೇಸ್ಟ್ ಅದನ್ನು ಮಾಡಿಬಿಟ್ಟು ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ that Kamal sir is a gift package to our Kannada industry. ತುಂಬ ಸರ್ಪ್ರೈಸಸ್ ಇದೆ ಅವರಲ್ಲಿ. ಪ್ರತಿ ಕ್ಷಣದಲ್ಲಿ ಪ್ರತಿ ಒಂದು ವಿಷಯದಲ್ಲೂ ಕೂಡ ಇದನ್ನು ಹೇಳಿರ್ತಾರೆ, ಇದನ್ನೇನೋ ಮಾಡ್ತಿದ್ದಾರೆ ಅಂತ ಅಲ್ಲಿ ಹೋದರೆ ಅದರಿಂದ ಇನ್ನೊಂದು 5 ಏನೋ ಇಟ್ಟಿರ್ತಾರೆ. ನಮ್ಮನ್ನು ಕರೆದಿದ್ದು ಆ್ಯಕ್ಚುಲಾಗಿ ಸ್ಟುಡಿಯೋ ಓಪನಿಂಗ್ ಇದೆ, ದಯವಿಟ್ಟು ಬನ್ನಿ ಅಂತ. ಅಲ್ಲಿಂದ ಒಳಗೆ ಬಂದರೆ ಹಿಂದ್ಗಡೆಯಿಂದ 3 ಪೋಸ್ಟರ್ ಓಪನ್ ಮಾಡಿರ್ತಾರೆ. ಸೊ ಈ ಥರ is very
ಮುಂದೆ ಬುಕ್ ಬೇರೆ ಇಟ್ಟಿದ್ದಾರೆ, ಗುಡ್ಡ ಮುಂದೆ.
ಬರಹಗಾರರು, ಸಾರ್ ಹೇಳ್ದಂಗೆ ಸಂಗೀತ ಸಂಯೋಜನೆ ಮಾಡ್ತಾರೆ, ಸರೋದ್ ವಾದಕರು. ಏನೋ ಎಕ್ಸ್ಪೆಕ್ಟ್ ಮಾಡ್ತೀವಿ, ಅದಕ್ಕಿಂತ 10 ಬೇರೆ ಇರುತ್ತೆ. ಆ ನಿಟ್ಟಿನಲ್ಲಿ ಇವತ್ತು ಅವ್ರು ಅದೇ ಹೇಳ್ದಂಗೆ ಅದೇನೋ 50 ಕ್ಯಾರೆಕ್ಟರ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ ತಕ್ಷಣ ನಾನು ನಿಜವಾಗ್ಲೂ ಶಾಕ್ ಆದೆ. ಕಮಲಾ ಹಾಸನ್ ಅಲ್ಲಿದ್ದರೆ ಇಲ್ಲೊಂದು ಕಮಲ ನಮ್ಮಲ್ಲಿ ಕಮಲ್ ರಾಜ್ ಇಲ್ಲಿ ಬಂದಿದ್ದಾರೆ ಅಂತ ಅನ್ಕೋತೀನಿ ನಾನು. ಅವರ ಎಲ್ಲ ಒಂದು ಪ್ರಯತ್ನಕ್ಕೂ ದೇವರು ಆಶೀರ್ವಾದ ಮಾಡಲಿ, ಅವರೆಲ್ಲ ಆಸೆಗಳು ಫಲಿಸ್ಲಿ, ಅವ್ರು ಚಂದ ಇರಲಿ, ನಗ್ನಗ್ತಾ ಇರಲಿ. ಒಂದು ಅವರಲ್ಲಿ ಕೇಳ್ಕೊಳ್ಳೋದೇನು ಅಂತಂದರೆ, ನೀವು ಕರ್ತಕ್ಕಂಥ ಎಲ್ಲ ಹೊಸ ಪ್ರತಿಭೆಗಳೇನಿದ್ದಾರೆ ಅಂದರೆ ನಿರ್ದೇಶಕರಾಗಿರ್ಬೋದು, ಟೆಕ್ನಿಷಿಯನ್ಸ್ ಆಗಿರ್ಬೋದು, ದಯವಿಟ್ಟು ಒಳ್ಳೊಳ್ಳೆಯವ್ರನ್ನ ಕರ್ಕೊಂಬಂದು ಬಿಡಿ ಅಂತ ಮಾತ್ರ ಕೇಳ್ಕೊತಾ ಇದೀವಿ ಅಷ್ಟೇ. The highly qualified ಟೆಕ್ನಿಷಿಯನ್ಸ್ನ ಕರ್ಕೊಂಬಂದು ಇಂಡಸ್ಟ್ರಿಗೆ ಬಿಡಿ ಸರ್. ಕ್ರಾಸ್ ಚೆಕ್ ಮಾಡಿ, ಯಾರು ಬಂದರೂ ಕೂಡ ಸಡನ್ನಾಗಿ ಹೋಗೋದು ಬೇಡ. ಒಳ್ಳೊಳ್ಳೆ ಟೆಕ್ನಿಷಿಯನ್ಸ್ ಬಂದಾಗ ಇಂಡಸ್ಟ್ರಿ ತುಂಬ ಚೆನ್ನಾಗಿ, ತುಂಬ ದೊಡ್ಡ ಮಟ್ಟದಲ್ಲಿ ಬೆಳೆಯುತ್ತೆ ಅಂತ ಕಮಲ್ ಸರ್ನ ಕೇಳ್ಕೊತಾ ನಾನು ಮಾತನ್ನು ಮುಗಿಸ್ತಾ ಇದ್ದೀನಿ. I wish you all the best sir.
ಮಾಡಬೇಕು, ಇಂಡಸ್ಟ್ರಿಯಲ್ಲಿ ನಾನು ಸಾಧನೆ ಮಾಡಬೇಕು ಅನ್ನೋ ಮನೋಭಾವ ಇರುವಂಥ ಒಬ್ಬ ವ್ಯಕ್ತಿ ಕಮಲ್. ರಿಯಲ್ ಎಸ್ಟೇಟ್ನಲ್ಲಿ ತುಂಬ ಸಕ್ಸಸ್ ಆಗಿದ್ದಾನೆ. ಸಿನಿಮಾ ಲ್ಯಾಂಗ್ವೇಜ್ನಲ್ಲಿ ನಾನು ಸಿನಿಮಾ ಫೀಲ್ಡ್ನಲ್ಲಿ ನಾನು ಸಕ್ಸಸ್ ಆಗಬೇಕಂತ ಆಸೆಯಿಂದ ನನಗೆ ಹೇಳುವಾಗ ಒಂದು ರೀತಿ ಖುಷಿ ಆಯಿತು. ಅವ್ರು ಹೇಳಿದ್ದೇನೆಂದ್ರೆ, 4 ಜನ ಡೈರೆಕ್ಟರ್ಸ್, ಅದರಲ್ಲಿ ಒಬ್ಬರು ನೀವಿದ್ರೆ ಆ ಚಿತ್ರಕ್ಕೆ ಒಂದು ಹೆಡ್ ಥರ ಇರುತ್ತೆ, ಮಾಡಿಕೊಡಿ ಅಂತ ಕೇಳುವಾಗ ಒಂದು ಫಂಕ್ಷನಲ್ಲಿ ಇದೆಲ್ಲ ಡಿಸ್ಕಷನ್ ಆಗಿದ್ದು. ನಾನು ಹೇಳಿದ್ದೀನಿ, ನೋಡಪ್ಪ, ನಾನು ಹೆಸರೇನು ಸಾಧನೆ ಮಾಡಬೇಕಾಗಿಲ್ಲ, ನನ್ನಿಂದ ನಿಮಗೇನಾದ್ರು ಹೆಲ್ಪ್ ಆದ್ರೆ ಆ 4 ಜನರ ಒಬ್ಬರ ನಾನು ಇರ್ತೇನೆ ಅಂತ ಹೇಳಿದ್ದೀನಿ.
ಒಬ್ಬೊಬ್ಬರು ಒಂದೊಂದಲ್ಲಿ ಲೆಜೆಂಡ್ರಿಗಳು. ಇಲ್ಲಿ ಕಮಲ್ ಅವರ 3 ಸಿನಿಮಾ ಅನೌನ್ಸ್ ಮಾಡೋದ್ರ ಜೊತೆಯಲ್ಲಿ ಒಂದು ಸ್ಟುಡಿಯೋ, ಕಮಲ್ ಸ್ಟುಡಿಯೋಸ್ ಅಂತ ಹೇಳಿ ಮಾಡಿರೋದು ಕೂಡ ಬಹಳ ಅದ್ಭುತವಾದಂಥ ವಿಚಾರಗಳೇ. ನನಗೆ ಅವರು ಒಂದು ಸರಿ ಸುಮಾರು ಒಂದು 15 ವರ್ಷದ ಸ್ನೇಹಿತರು. ನಾನು ಅವರು ಸೈಮಲ್ಟೇನಿಯಸ್ ಆಗಿ ತಾವಿಲ್ಲಿ ವೇದಿಕೆ ಮೇಲೆ ಕುಂತವ್ರೆಲ್ಲ ಹೇಳಿದ್ರೆ 50 ಪಾತ್ರಗಳನ್ನು ನಿರ್ವಹಿಸ್ತಾ ಇರೋದು ತುಂಬ ಚಾಲೆಂಜಿಂಗು ಅಂತೇಳಿ ಅಂತ. ಅವರು ಬರೀ ಪಾತ್ರಗಳನ್ನಷ್ಟೇ 50 ಅಲ್ಲ, 50 ಥರದ ವ್ಯವಹಾರಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಅದು ರಿಯಲ್ ಎಸ್ಟೇಟ್ ಇರ್ಬೋದು, ಅಲ್ಲೆಲ್ಲ ಮಾಲೂರ್ ಹತ್ರ ವಿಲಾಸ್ ಇರ್ಬೋದು, ಇಲ್ಲ ಯಾವುದೋ ಫ್ಲಾಟ್ಸ್ಗಳು JP ನಗರದಲ್ಲಿ, ಮತ್ತೆ ಯಾವುದೋ ಒಂದು ಹೋಟೆಲ್ಲು, ಮತ್ತೆ ಈಗ ಇನ್ನೊಂದು ಯಾವ್ದು ಅದು ಇದು ಥರ ಸ್ಕಿಪ್ ಅಂತೇಳಿ ಒಂದು ಆ್ಯಪು. ಆ ಆ್ಯಪಿನ ಮೂಲಕ ಯಾರೇ ಫೋನ್ ಮಾಡಿ ಏನ್ ಬೇಕೋ ಅದನ್ನ ಆರ್ಡರ್ ಮಾಡಿದ್ರೆ ವಿತಿನ್ 45 ಮಿನಿಟ್ಸ್ 1 ಅವರಲ್ಲಿ ಅದು ರೀಚ್ ಆಗುತ್ತಂತೆ. ಫ್ಯಾಷನ್, ಅದೇನೋ ನಮ್ಗೆ ಫ್ಯಾಷನ್ ಬರೀ ಡ್ರೆಸ್ಗಳು ಅಷ್ಟೇನಪ್ಪ, ಬರೀ ಡ್ರೆಸ್ಗಳಾ? ಓಕೆ. ಆ ಥರದ್ದನ್ನೆಲ್ಲ ಅರ್ಧ ಅರ್ಧ ಗಂಟೆ ಒಂದೊಂದು ಅವರಲ್ಲೆಲ್ಲ ಇರೋ ಜಾಗಕ್ಕೆ ಬಂದು ತಲುಪಿಸ್ಬಿಡ್ತಾರೆ. ಹಿಂಗೆ ಹಿಂಗೆ ಅಂದ್ರು. ನಾನೇನೇನೋ ಪ್ರಶ್ನೆ.